ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ.
ಒತ್ತಿ.
ಪಟಾಕಿ ಯಾವಂದ ಆಗಿರ್ಲಿ, ಹಚ್ಚೋರ್ ನಾವೇ.
ಹರ್ಷಲತಾ ನಾನು ಮಾತಾಡೋದು. ನಮ್ಮವ್ರ ಮನೆಯಲ್ಲಿ, ಎರಡು ಮನೆಯಲ್ಲಿ ಆಯ್ತು ಪೂಜೆ.
ಹಾಯ್ ಗಾಯ್ಸ್, ಇನಿ ಅಂಕಲೆ deepavili ಪರ್ಬದ ತುಳಸಿಪೂಜೆ. ಸೊ ನಿಗೆಲ್ಲ ತೋಜವ.
ಹಲೋ ಗಾಯ್ಸ್, ಹಲೋ ಗಾಯ್ಸ್, ಪಟಾಕಿ ಬಿಡೋದಿಲ್ಲ.
ಎಂದಾಂಡು ಒಂದುಂಡು, 50 ಶಾಟ್ ಉಂಡು. ಅಲ್ಪ ಒಂದುಂಡು, ಅವು ಉಂಡು, ಅವು ಪೂರ ಉಂಡು. ಪೊಟ್ಟು ಮುರ್ಕದು ಬಾಯಿ ಪಾಡೋಣ. ಪೂಜೆ ಉಂಡು. ಸಂದರ್ಭ ಬಂದು ಬೊಕ್ಕ ಲತಕ್ಕ ಪಾಡ ಬರ್ತಡೆ. ಹರ್ಷಲತ ಹಾಸನ ಕಾವ್ಯ ಬನ್ನಿ ಸಿ ಆವೊಂದಿಲ್ಲ. ನೆಕ್ಸ್ಟ್ ಸಿ ಅಲ್ಪ ಪಟಾಕಿ ಹೋಗುಂಡು. 50 ಶಾಟ್. ಯಾವ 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 ಯಾವ? ಸೊ 50 ಶಾಟ್ ಕಾಲಾಂಡ್ ಗರ್ನಲ್ ಆಟಮ್ ಬಾಂಬ್ ಉಂಡು. ಸೊ ಒಂದು ಆರ್ಮ್ ಮಲ್ಲ ಬೇಡಿ ಗರ್ನಲ್ ಉಂಡು. ಸೊ ಒಂದು ಮಿತ್ತು ಬೋದ್ ಪುಡ ಆಲ್ರೆಡಿ ಮಲ್ದೇರು. ನನ್ನ ರಡ್ಡು ಉಂಡು, ಮಾಲೆ ಪುರ ಉಂಡು. ಒಂದುಲ ಚಿಟ್ಟು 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 ತಿನ್ಪುಂಡು, ಎಡ್ಡೆ ಉಂಡು. ಉಂಡ ಒಂದು ನಿಗಲ ಗೊತ್ತಪ್ಪು, ನವಿಲ್ದ ನವಿಲ್ದ ಮೇರ್ ಬಿಡ್ತೇವೆ ಮಾಲೆ ಉಂಡು. ಸೊ 2000 ಮಾಲೆ ಉಂಡು. ಅಂಚೆನೆ ಉಂದೊಂದು ಗಿಟಾರ್ ಬೊಕ್ಕ ಮುಲ್ಪ ಪೂರ ಕೆಲವು ಉಂಡು. 50 ಶಾಟ್ ಉಂಡು. ಆರು ಕರ್ನಲ್ ದಕ್ಕಿಯರು ಕಾರ್ತಿಕೇರು. ಕಾರ್ತಿಕೇರು ಭಯಂಕರ ಫಾರ್ಮ್ ಇಲ್ಲ. ಮೇರ್ ಗರ್ನಲ್ ಮೊಬೈಲ್ ದಕ್ಕೊಂದಿಲ್ಲ.
ಹೊಸತ್ ಭಟ್ರು. ಮಾಲೆ ಪತ್ತೊಂದುಳ್ಳೆ. ಅಂಚಿಡ ಅವು ಬರ್ತದರೆ ಇಂಚಿಡ. ಗೋವಿಂದ.
ತಿರುಪತಿ ತಿಮ್ಮಪ್ಪ ಪಾದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಶ್ರೀ ವೆಂಕಟರಮಣ ದೇವರ ಪಾದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಪಾದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಗೋವಿಂದ ಗೋವಿಂದ.
ಗೋವಿಂದ. ಗೋವಿಂದ. ಗೋವಿಂದ.
ವರ್ಷಂ ಪ್ರತಿ ಮಲ್ಪುನ ಪೂಜೆ ಪೂಜೆ ಮಾಡ್ಕೊಂಡು ಹೋದುಂಡು. ಆಯ್ತು ವ್ಯತ್ಯಾಸ ಇತ್ತಿನ ಗರುಡ ಬಾಯಿ ಬಾಡ್ದು ಪೂಜೆ ಪುರಸ್ಕಾರ ಸ್ವೀಕಾರ ಮಾಡ್ತದೆ. ಮಲ್ತಿನಂಚಿನ ಸೇವೆಯನ್ನು ಸ್ವೀಕಾರ ಮಾಡ್ತದೆ. ದುಂಬುಗು ಈ ಇಲ್ಲದ ಬೆಳಗಾವಿ ಕೊಪ್ಪಳ ರಕ್ಷಣೆ ಮತ್ತು ಕಾಪಾಡಿ ಕೋಯಿನಲ್ಲಿ ಬಟ್ಟೆನಲ್ಲಿ ಇತ್ತಿನಲ್ಲಿ ರಕ್ಷಣೆ ಮತ್ತು ಕಾಪಾಡಿ. ಮಾತೆರಲ್ಲ.
ಸೊ ಮಾತಾ ಜೋಕ್ಲೆ ಎಡ್ಡೆ ಮಲ್ಪಲೆ ಮಾತಾ. ಪಾಡಿ ಎಂಕಲ್ ಒಂದೊಂದು ಜನ ಇನ್ನೊಂದು ಜನ ಅಲ್ಪ ಪತ್ತೋಡಿ ಹಿಂಗ ತಗೊಂಡಿದ್ವಿ. ಏನೊಂದು ಒಂದು ಇಂಚ ಇಂಚ ರಟ್ಟು ಓಪನ್ ಮಲ್ಪೆ.
ಅಂಚಿನವೇ ಅವಳು.
ಸೊ ಏನೋ ಬುಡ ಏ ಅವು ಅವು ಬಿಟ್ಟು ಮಲ್ಲ ಮಲ್ಲ ಅವೇನಾ ಅವು ಅವೇನಾ ಅವು ಬಿಡ್ಲ. ಹಾ, ಶಾರ್ಟ್ಸ್.
ಮಿತ್ತಿರ್ ದಕ್ಕಿರ.
ಶಾರ್ಟ್ಸ್ ಶಾರ್ಟ್ಸ್ ಬಿಡ್ತಾ ಸೈ ಕೊತ್ತಲ್ಲ. ಸೊ ಬರ್ಸ ಜೋರು ಬರ್ರೆ ಶುರುವಾಂಡ ಅಂಚಾದ ಪೂರ ಸೈಡ್. ಸೊ ಮುಲ್ಪ ಪೂರ ಕೆಲವು
ಇಲ್ಲಿ ತುಂಬಾ ಪಟಾಕಿ ಇದೆ, ಪಟಾಕಿ ಪಟಾಕಿ.
ಉರಿ ಕೂತ್ಕೊಂಡು ಬುಡ್ರೆ.
ಪಟಾಕಿ ಯಾವಂದೇ ಹಾಗಿರ್ಲಿ, ಅಷ್ಟೊಂದು ನಾವೇ.
ನೆಲತಕ್ಕ ಕೂಡ ಮುಂದೆ.
ಶಶಾಂಕಣ್ಣ.
ಭಯಂಕರ ನೆಲಚಕ್ರ ಅಲ್ಲ.
ಪಟಾಕಿ ಯಾವಂದೇ ಆಗಿರ್ಲಿ, ಹಚ್ಚೋರ್ ನಾವೇ.
ಡೇಂಜರ್.
ಇದು ಇದೆ ಕೊಡ್ಲ. ಜಾಗ್ರತೆ, ಸೇಫ್ ದೀಪಾವಳಿ. ಡೇಂಜರ್ ತುಂಬಾ ನೋಡ್ಕೊಂಡು ಹಚ್ಚಿ. ಆ ವಿಡಿಯೋನು ನಾವು ಅಪ್ಲೋಡ್ ಮಾಡ್ತೇವೆ ನಿಮ್ಗೆ.
ಕಾವ್ಯ ಅವರು ಸಜೆಷನ್ ಕೊಟ್ಟಿದ್ದಾರೆ, ಯಾರೇ ಚಿಕ್ಕ ಮಕ್ಕಳು ನೋಡ್ತಿದ್ರೆ ನೋಡ್ಕೊಂಡು ಪಟಾಕಿನ ಬಿಡಿ. ಇಷ್ಟೊಂದು ಪಟಾಕಿ ಇಟ್ಕೊಂಡು ಅಲ್ಲೇ ಬೆಂಕಿಯಲ್ಲಿ ಇಟ್ಕೊಳ್ಬಾರ್ದು ಆ ತರ.
ಅವ್ರ ಹತ್ರ ಸಾಕ್ಷಿ ಇದೆ.
ಎಕ್ಸಾಂಪಲ್ ಕೊಟ್ಟಿದ್ದಾರೆ ಬ್ರದರ್ಸ್ ನಮ್ದು. ಸೊ ಆಯ್ತು, ಇವರೇ ಮೇನ್ ಪೂಜೆ ಮಾಡಿರೋದು. ಸೊ ಏನಾದ್ರು ಅಭಿಪ್ರಾಯ ಇದ್ರೆ ಹೇಳಿ ದೀಪಾವಳಿ.
ದೀಪಾವಳಿ ಆಕ್ಚುಲಿ ಒಂದು ಒಳ್ಳೆ ಆಚರಣೆ ನಮ್ದು. ಈಗ ಏನಂತ ಹೇಳಿದ್ರೆ, ಇವತ್ತು ಮಳೆ ಬರ್ಲಿಕ್ಕೆ ಹೋಗಿ ಸ್ವಲ್ಪ ಕಷ್ಟ ಆಯ್ತು ಅಷ್ಟೇ. ಮತ್ತೆ ಎಲ್ಲ ನಮ್ಮ ಪೂಜೆ ಆದ ಕೂಡಲೇ ಬಂತು ಮಳೆ, ಅದೇ ಒಂದು ಭಾರಿ ಖುಷಿ.
ಸೊ ಸ್ವಲ್ಪ ಬ್ಯುಸಿ ಇದ್ದಾರೆ ಅವರು. ನೀವು ಪಟಾಕಿ ಈಗ ಈಗ ತೋರಿಸಿದೆ, ಅದು ವಿಡಿಯೋ ತೋರಿಸಿ, ಅದೇನಾಗಿತ್ತು ಅವ್ರ ಕೈಯಲ್ಲಿ?
ವಿಡಿಯೋನ ಪಾಡು.
ಕೈ ಸ್ವಲ್ಪ ಸ್ವಲ್ಪ ಇದು ಬ್ರದರ್ ಇದು ಮಾಡ್ಕೊಂಡು, ಸೊ ಅದು ನಮ್ಮ ಕೈಗೆ ಬುಸ್ಕ ಆಯ್ತು.
ಕೈಗೆ ಪುಸ್ತಕ.
ಇದು ರಿಷಾಲ್ ಅಂತ, ಹುಷಾರಿಲ್ಲ ಅಂತ ಹೇಳ್ತಿದ್ದಾರೆ ಅವರು. ಪಟಾಕಿ ದಡ ದಡ ಬಿಡ್ತಾ ಇದ್ದಾರೆ. ಸೊ ನಮ್ಮ ಹರ್ಷಲತಾ ಅವರು ಏನು ಮಾತಾಡಿಲ್ಲ. ಏನಾದರೂ ಒಂದು ಮಾತಾಡ್ಲಿಕ್ಕಿದ್ರೆ ಮಾತಾಡ್ಬೋದು. ವೀಕ್ಷಕರಿಗೆ ದೀಪಾವಳಿ ವಿಶೇಷ ಅನ್ನ ಹೇಳಿ.
ಹರ್ಷಲ ಹರ್ಷಲತಾ ನಾನು ಮಾತಾಡೋದು.
ಸಬ್ಸ್ಕ್ರೈಬರ್ಗೆ.
ನಮ್ಮವ್ರ ಮನೆಯಲ್ಲಿ ಎರಡು ಮನೆಯಲ್ಲಿ ಆಯ್ತು ಪೂಜೆ. ಇನ್ನು ನಮ್ಮ ಮನೆಯಲ್ಲಿ ಮತ್ತೆ ನಮ್ದು ಅಮ್ಮನ ಮನೆಯಲ್ಲಿ ಆಗ್ಬೇಕು. ಆದ್ರೆ ಈಗ ಮಳೆ ಬರ್ತಾ ಇದೆ.
ಏನ್ ಮಾಡೋದು ಗೊತ್ತಾಗ್ತಿಲ್ಲ.
ಅದಕ್ಕೆ ನಮಗೆ ಸ್ವಲ್ಪ ಟೆನ್ಷನ್ ಆಗ್ತಾ ಇದೆ. ಏನ್ ಮಾಡೋದು? ಮಳೆ ನಿಂತು ಹೋದ್ರೆ ಒಳ್ಳೆ ತರದಲ್ಲಿ ಪೂಜೆ ಆಗ್ತದಂತ ಖುಷಿ ಆಗ್ತದೆ. ಮಳೆ ನಿಂತು ಹೋಗ್ಬೋದಂತ ಮನಸ್ಸಲ್ಲಿ ಇದೆ. ನೋಡೋಣ, ಕಾದು ನೋಡ್ಬೇಕು. ಮತ್ತೆ ಈ ಮತ್ತೆ
ಕಂಟೆಂಟ್ ಕ್ರಿಯೇಟರ್ ಇವರು.
ಮತ್ತೆ ಇವರೆಲ್ಲ ಮಾತಾಡಕ್ ಬಿಡುದು ಇಲ್ಲ, ನಗಾಡ್ತಾರೆ. ಇನ್ನು ತುಂಬಾ ಇದೆ, ಇನ್ನೊಂದು ದಿವಸ ಫ್ರೀ ಆದಾಗ ಮಾತಾಡ್ತೀನಿ.
ತುಂಬಾ ತುಂಬಾ ಅವರು ಮಾತಾಡ್ಲಿಕ್ಕಿದೆ.
ನಮ್ಮ ಅತ್ತಿಗೆ ನಗಾಡ್ತಾ ಇರ್ತಾಳೆ ಯಾವಾಗ್ಲೂ.
ಮತ್ತೆ ಅವರ ಮಗಳು ನಾಳೆ ಬರ್ತಾ ಇದ್ದಾರೆ, ಅದ್ರ ಬಗ್ಗೆ?
ನನ್ನ ಮಗಳು ಬರ್ತಾಳೆ 23ನೇ ತಾರೀಕು. ಒಂದು ಅಲ್ಲ ಪಿಂಕಿ ಪಾಂಡಲ.
ಇಲ್ಲೊಬ್ರು ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾರೆ. ಕರೆಕ್ಟ್ ಆಗಿ. ಸೊ ಅವರು ಅಲ್ಲಿದ್ದಾರೆ, ಎಲ್ಲಿದ್ದಾರೆ? ಅಯ್ಯೋ, ಮುಖ ಅದ್ರಲ್ಲಿ ಕಾಣ್ತಿತ್ತು, ಇದ್ರಲ್ಲಿ ಕಾಣುತ್ತೆ. Hi hi hi, Deepavali Pinky, where are you? So ಅವರ ಅಂತ ಚಕ್ರದು ಸೊ ಪಾನ್ಕ ಕೊಟ್ಟಿದ್ದಾರೆ ಆಕಾಂಕ್ಷ ಅವರು. ಇವರು ಬ್ಲಾಗರ್ ಆಕ್ಚುಲಿ, ನೀವು ನೋಡಿರ್ಬೋದು. ಆ ಚಕ್ರದ ಬುಡಿಯ ಅಂತ ಹೇಳ್ತಿದ್ದಾರೆ ಸ್ಟೋರಿ ಪಾಡ್ಲಿಕ್ಕೆ. ಇದು ತುಂಬಾ ಚೆನ್ನಾಗಿದೆ. ಇದನ್ನ ಹಚ್ಚಿದ್ದು ಇವರು ಕಾವ್ಯ ಅವರು.
ಸೂಪರ್ ಇತ್ತು.
ಈಗ ರಿಷಾಲ್ ಅವರು ಏನೋ ಹಚ್ತಾ ಇದ್ದಾರೆ. ಇದು ಏನೋ ಕಲರ್ ಕಲರ್ ಆಗಿದೆ. Wow, super, wow. What is this man? ಮಂಜಲ್ ಪೊಡಿ ಬಾರ್ದಿತ್ತೀನಿ. ತುಂಬಾ ಚೆನ್ನಾಗಿದೆ ಇದು.
ಶೋಕದ ಬುಡ್ಲಿ ನಿಗಲು.
ಒಂದು ಬೇತೆ ಕಲರ ಆಯ್ತಾ ಕಾಲ್ಯಾಂಡ್. ಸೊ ಇತ್ತ ಇತ್ತ ನೆಲಚಕ್ರ ಬಿಡೋದಿಲ್ಲ, ಕಾರ್ತಿಕ್ ನೆಲಚಕ್ರ ಬಿಡೋದಿಲ್ಲ. ಸೊ ಚಂಡಿ ಅಂಡ್ ಆಲ್ರೆಡಿ ಎಂಕ್ ಡೌಟ್ ಉಂದು ಆಂಡಲ ಒಂಜಿ ಹೋಪ್ಸುಡಿಲ್ಲ ಅವಲ್ಲ ಹಸಿರು ಪೋಸಂಡು ತಿರ್ಗ್ತಾ ಇಲ್ಲ ಎಲ್ಲ. ಎಸ್, ಗರ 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 ಗೀರೊಂದುಂಡು. ಓ, ಇದೇನೋ ಬಿಟ್ರಲ್ಲಿ. ಅಯ್ಯೋ.
ಎಲ್ಲ ಜೆತ್ತೆಡ ಈ ಜೆತ್ತಿತ್ತೆ ಎಲ್ಲ ಎಲ್ಲ ಜೆತ್ತೆ.
ಎಲ್ಲ ಕಾರ್ಡ್ ಮೇಲೆ ಕಾರ್ತಿಕ್ ಎಲ್ಲ ಕಾರ್ಡ್ ಇಬ್ಬರ್ತಿಗೂ ಮೇರ ಕಡೆಕಾರ್ದ ಒಂಜಿ ಪಿಲಿಯಿಂದ ಫೇಮಸ್ ಆತಿನಾರೆ. ಸೊ ಯಾ ನಿನ್ನೆ ಕಡೆಕಾರ ಬೈದ ಎಂಕಲ ರಿಲೇಟಿವ್ಸ್ನ ಇಲ್ಲ ಆ್ಯಕ್ಚುಲಿ. ಆಲ್ರೆಡಿ ನೆಲಚಕ್ರ ಬರ್ಸೋಡು ಪಚ್ಕಾತಿಂಡೆ. ಅವರು ವೀಕ್ಷಕರಿಗೆ, ನನ್ನ ಸಬ್ಸ್ಕ್ರೈಬರ್ಗೆ ಏನಾದ್ರು ಹೇಳಿಕ್ಕೆ ಇಷ್ಟಪಡೋದು?
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಒತ್ತಿ ಗಟ್ಟಿ ಮುಡೀರಿ.
ಒತ್ತಿ. ಅವರು ಆಲ್ರೆಡಿ ಹೇಳಿದ್ದಾರೆ. ಇನ್ನೇನಾದ್ರು ಹೇಳೋದಿದ್ರೆ ಹೇಳಿ.
Happy Deepavali.
Happy ದೀಪಾವಳಿಯನ್ನ ಹೇಳಿದ್ದಾರೆ.
Happy and safe Deepavali.
Happy and safe ಅಂದ್ರೆ ಅವರ ಮಕ್ಕಳಿಗೆ ಹೇಳಿದ್ರು ಅವರು. ಏನೋ ಬಿಡ್ತಾ ಇದ್ದಾರೆ, ಏನೋ ಬಿಟ್ಟಿದ್ದಾರೆ, ಅಲ್ಲೇನೋ ಇಟ್ಟಿದ್ದಾರೆ.
ಅವು ಪರಟ ಸಮ ಆಪುಂಡು ನಿನ್ನ ಪೂರ.
ಗೊತ್ತಾಗ್ತಿಲ್ಲ. ಈಗ ಪಿಕಾಕ್ ಒಂದು ಉಳಿದಿದೆ ನಮ್ದು. ಪಿಕಾಕ್ ಹೇಗೆ ಬಿಡುದು ಅಂತ ಗೊತ್ತಾಗ್ತಿಲ್ಲ. ನೀರು ಬಿದ್ದಾಯ್ತು, ನೀರು ಬಿತ್ತು, ಹಾಗಾಗಿ ಅದು ಬ್ಲಾಸ್ಟ್ ಆಗ್ತಿಲ್ಲ.
ಆಗುತ್ತೆ ಆಗುತ್ತೆ ಆಗುತ್ತೆ.
ವೀಕ್ಷಕರ ಬೇಜಾರು ಮಾಡ್ಕೊಳ್ಬೇಡಿ,
ಸ್ಲೋ ಆಗಿ ಆಗುತ್ತೆ.
ಸ್ವಲ್ಪ ಸ್ಲೋ ಆಗಿದೆ.